ನ್ಯೂಸ್ 5ಗೆ ಸ್ವಾಗತ. ಲಿಂಗಸೂಗೂರು ಗ್ರಾಮದ ಗ್ರಾಮಸ್ಥರು ತಿರುಗಾಡುವ ರಸ್ತೆ ಹೇಗಿದೆ ನೀವೇ ನೋಡಿ, ಹಾಗೂ ಅವರು ಹೇಗೆ ವನವಾಸ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನೀವೇ ನೋಡಿ. ಪಿರಿಯಾಪಟ್ಟಣ ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಣಿಗೇಟ್ ಲಿಂಗಸೂಗೂರು ಗ್ರಾಮದ 25ರಿಂದ 30 ಮನೆಗಳು ಇರುವ ರಸ್ತೆಯ ಪರಿಸ್ಥಿತಿ ಹೇಗಿದೆ? ಈ ರಸ್ತೆಯಲ್ಲಿ ವಯಸ್ಸಾದವರು, ಶಾಲಾ ಮಕ್ಕಳು ತಿರುಗಾಡೋದು ತಾನೇ ಹೇಗೆ? ರಸ್ತೆಯನ್ನು ಪಂಚಾಯಿತಿ ಅಧಿಕಾರಿಗಳು ಎರಡು ಕಡೆ ಕಾಲುವೆ ಮಾಡಿಸಿ ಮಣ್ಣನ್ನು ಮಟ್ಟ ಮಾಡಿದ್ದಾರೆ ಅಷ್ಟೇ. ಅತಿ ಹೆಚ್ಚು ಮಳೆ ಬೀಳ್ತಾ ಇರೋದ್ರಿಂದ ರಸ್ತೆಯು ಕೊಚ್ಚಿ ಹೋಗಿ ಕೊಲ್ಲಿಯಂತೆ ಹರಿಯುತ್ತಿರುವ ನೀರಿನಿಂದ ಈ ಗ್ರಾಮಸ್ಥರು ತಿರುಗಾಡೋದೇ ತುಂಬಾ ಕಷ್ಟವಾಗ್ಬಿಟ್ಟಿದೆ. ಬಿದ್ದು ಕಾಲು ಮುರಿದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದ್ದು, ಕುಡಿಯುವ ನೀರಿನ ಪೈಪ್ಗಳು ಒಡೆದು ಹೋಗಿವೆ. ಕೊಲ್ಲಿಯ ನೀರು ಕುಡಿಯುವ ಪರಿಸ್ಥಿತಿ ಇದೀಗ ಎದುರಾಗಿದ್ದು, ಇಲ್ಲಿನ ಜನರು ವಾಸ ಮಾಡ್ತಿರುವ ಮನೆಗಳು ಮಳೆಯಿಂದ ಸೋರ್ತಾ ಇವೆ. ಇನ್ನು ಮನೆಗಳು ಯಾವ ಸಮಯದಲ್ಲಾದರೂ ಕೂಡ ಬಿದ್ದು ಹೋಗುವ ಪರಿಸ್ಥಿತಿ ಇದ್ದು, ಹೀಗಿದ್ರೂ ಕೂಡ ಯಾವುದೇ ಅಧಿಕಾರಿಗಳು ಈ ಗ್ರಾಮದ ಕಡೆ ತಿರುಗಿ ನೋಡ್ತಾ ಇಲ್ಲ. ಇನ್ನು ಕೆಲವು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೂಡ ಇಲ್ಲ. ಇಲ್ಲಿನ ಜನರು ಹೇಗೆ ವಾಸ ಮಾಡಬೇಕು, ಹೇಗೆ ತಿರುಗಾಡಬೇಕು ಅಧಿಕಾರಿಗಳೇ ಹೇಳಬೇಕು. ಶಾಂತಕುಮಾರ್ ಜೊತೆ ರತನ್ ಸಿಂಗ್, ನ್ಯೂಸ್ 5, ಪಿರಿಯಾಪಟ್ಟಣ.
ಈ ರಜೆ ಮಾಡಿಸ್ವಿ. ಅಲ್ಲಿ ಹೋಗಿ ನೋಡಿ ಆ ಕೊಲ್ಲಿಯ ನಮ್ಮ ಮಕ್ಕಳಿಗೆ ಮಕ್ಳು ದಾಟಕ್ಕಾಯ್ತದ ಅಂತ ಇಡೀ ರಜೆ ಮಾಡಿಸ್ವಿ.
ಫುಲ್ಲು ಕೊಲ್ಲಿ ಕೊಲ್ಲಿ ಬರ್ತದೆ ಇಲ್ಲಿ.
ನಿನ್ನಿಂದ ವಾರ ಸಂಘಕ್ಕೆ ದುಡ್ಡು ಕಟ್ಟಬೇಕಾಗಿತ್ತು, ಹೋದೆ. ಮನಗಿದ್ದು 7 ಗಂಟೆಗೆ. 7 ಗಂಟೆಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ಇಳ್ದೆ ಜಾರೋಯ್ತು, ಕೊಲ್ಲಿ ಒಳಗೆ ಬಿದ್ದು ಕಾಲು ಮುರ್ದು. ಹಿಂಗೆಲ್ಲ ಇರುವಾಗ ನನ್ನ ಕಿರಿ ಈ ಮಗನ ಮಗ ಇದೇ ಒಂದು 3 ತಿಂಗಳಲ್ಲಿ ಅಲ್ಲೇ ಬಿದ್ದು ಕೈ ಮುರಿದೋಗಿದೆ. ಎಲ್ಲ ಉದ್ದಕ್ಕೂ ಮನೆ ಜನ ಎಲ್ಲ ಕೈ ಕಾಲೆಲ್ಲ ಮುರ್ಕೊಂಡು ತಿಂದು ಮುರಿದೋದ್ರೆ ನಾವು ಅನ್ನ ತಿನ್ನೋದು ಹೆಂಗೆ? ಹಾಂ, ಮಕ್ಕಳು ಇವತ್ತು ಮುಂದೆ ಬೆಳೆಯೋ ಮಕ್ಕಳು ಕೈ ಮುರಿದೋಗಿ ಆ ಮಗ ಈಗಲೂ ಸೋಲನೆ ಮಡಿಕೇರಿ ತಗೊಂಡೋಗಿ ಅಡ್ಮಿಂಟ್ ಮಾಡಿ ಹುಷಾರು ಮಾಡ್ಕೊ ಬಂದಿದ್ದೀವಿ. ಇಷ್ಟು ಹಿಂಸೆಲಿದ್ರು ಜನ ಕಣ್ಣು ಕಾಣೋದಿಲ್ಲ ಊರಲ್ಲಿ ಅಂತಂದರೆ ಹೆಂಗೆ ಹೇಳೋದು ಹೇಳಿ? ಆಗಿದೆ. ಮನೆ ಹೋಗಿ ಕೇಳಿದ್ರೆ ತಾಯಿ ಕೊಟ್ಟಿವಲ್ಲ, ಅದು ರಿಪೇರಿ ಮನೆ ಒಬ್ಬ ಕೊಟ್ಟಿರೋದು, ತಾಯಿ ಕೊಟ್ಟಿವಲ್ಲ ಮಗನಿಗಿಲ್ಲ ಅಂತಾರೆ. ಅಲ್ಲಿ ಹೋಗಿ ನೋಡಿ ಅವನ ಮನೆ ಒಂದು ಕಡೆ ಮುರ್ಕೊಂಡು ಒಂದು ಕಡೆ ಮಕ್ಕಳು ಕಟ್ಟಿಕೊಂಡು ಎರಡು ಮಕ್ಳು.
ಈಗ ರಾತ್ರಿ ಟೈಮ್ ಹೆಂಗೆ ತಿರ್ಗಾಡ್ತೀರಿ ಇಲ್ಲಿ ಮಳೆಯಲ್ಲಿ?
ಅದೇ ಹಿಂಸೆ.
ಹ್ಞೂ
ರಾತ್ರಿ ಹೊತ್ತು ತಿರ್ಗಾಡೋಕ್ಕಲ್ಲ, ಏನಿದ್ರು ನಾವು ಈ ಹೊಲ್ದ ಮೇಲೆಲ್ಲ ಅಡ್ಡ ಉದ್ದ ಬಂದು ಸೇರ್ಕೊಂಡ್ರೆ 6 ಗಂಟೆ ಹೊತ್ತಿಗೆ ಬಂದು ಸೇರ್ಕೊಂಡ್ರೆ ನಾವು ಜನ, ಇಲ್ಲ ಅಂತಾರೆ ನಮ್ಮ ಸಾವು.
ಹ್ಞೂ
ಈಗ ನಾವು ಬಂದು ಆಲೇ 40-45 ವರ್ಷ ಆಯಿತು.
ಹಾಂ
45 ವರ್ಷದಿಂದ ನಮಗೆ ಅಡ್ಡ ರೋಡ್ನೂ ಇಲ್ಲ, ಹಿಂಗೆ ಉದ್ದ ರೋಡು ಇಲ್ಲ.
ಹ್ಞೂ ಹ್ಞೂ.
ರಾಣಿಗೇಟು ಕೊಪ್ಪ ಪಂಚಾಯತಿಗೆ ಸೇರೋಂಥ ರೋಡ್ ಇದು. ಒಂದು 30 ವರ್ಷದಿಂದ ಇಲ್ಲೇ ವಾಸ ಇದ್ದೀವಿ ಸರ್ ನಾವು.
ಹ್ಞೂ
ಇದೇ ಒಂದು 20-30 ಒಕ್ಲಿದೆ ಅಲ್ಲಿ ಮ್ಯಾಗಡೆ ಎಲ್ಲ.
ಹ್ಞೂ
ಈ ಥರ ಸಮಸ್ಯೆ ಇದೆ ರಸ್ತೆ. ಪಂಚಾಯತಿ ಮೆಂಬರ್ಗಳು ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ನಾನು ಸುಮಾರು ಒಂದು 2-3 ಸರಿ ಅರ್ಜಿ ಕೊಟ್ಟಿದ್ದೀನಿ ಸರ್ ಪಂಚಾಯತಿಗೆ.
ಹ್ಞೂ. ರಾತ್ರಿ ಟೈಮಲ್ಲಿ ಹೆಂಗೆ ತಿರ್ಗಾಡ್ತೀರಿ?
ರಾತ್ರಿ ಟೈಮ್ ತಿರುಗಾಡಲೇಬೇಕು, ವಿಧಿ ಇಲ್ಲ. ಅಂಗಡಿ ಗಿಂಗಡಿ ಹೋಗ್ಬೇಕಂದ್ರೆ ಲೈಟ್ ಗಿಟ್ ತೊಗೊಂಡು ಹೋಗ್ಲೇಬೇಕು.
ಹ್ಞೂ. ಸ್ಕೂಲ್ ಮಕ್ಕಳು?
ಸ್ಕೂಲ್ ಮಕ್ಕಳು ಈಗ ತಿರುಗಾಡೋದೇ ಬಿಟ್ಬಿಟ್ರು. ಇಲ್ಲೇ ಬರ್ತಿದ್ರು ಸ್ಕೂಲ್ ಮಕ್ಕಳು, ಆ ಕಡೆ ಗೌಡನಕಟ್ಟೆ ಯಾರು ಈಗ ಆ ಕಡೆ ಬಳಸ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮುಂದಕ್ಕೆ ಎಷ್ಟು ಜನ ಇದ್ರಿ?
ಇಲ್ಲಿ ಐತೆ ಸರ್, ಅಲ್ಲಿ ಮೇಗಡೆ ಉಂಟಲ್ಲ, ಕಾಣ್ತಾ ಉಂಟಲ್ಲ.
ಹಾಂ.
ಈ ಹೆಚ್ಚು ಕಮ್ಮಿ ಅಲ್ಲಿ ಲೈಟ್ ಕಂಬ ಹೋಗಿದೆ, ಅಲ್ಲಿ ಗಂಟು ಮನೆಗಳು ಇಲ್ಲೇ ತಿರುಗಾಡ್ತಿದ್ದೆ ಜನಗಳೆಲ್ಲ.
ಹ್ಞೂ ಹ್ಞೂ ಇದು ರೋಡ್ಗೆ ಅರ್ಜಿ ಯಾವಾಗಲೂ ಕೊಟ್ಟಿಲ್ಲ ನೀವು?
ಹಾಂ. ಅರ್ಜಿ ನಾನೊಂದು ಸರಿ ಕೊಟ್ಟಿದ್ದೀನಿ ಪಂಚಾಯತಿಗೆ.
ಹ್ಞೂ.
ಫೋಟೋನ ಕಳಿಸಿದ್ದೀನಿ. ಫೋಟೋ ಅವ್ರು ಈಗಲೂ ನೋಡಿಲ್ಲಪ್ಪ ವಾಟ್ಸಪ್ಪಲ್ಲಿ.
ಹ್ಞೂ.
ಮೆಂಬರು ಅಲ್ಲ, ಅಧ್ಯಕ್ಷರು ಫೋಟೋ ಕಳಿಸಿ ಅಂದ್ಬಿಟ್ಟು.
ಈ ಟೈಮಲ್ಲಿ PDO ಅಧ್ಯಕ್ಷರು ಬರಲ್ಲ ಇಲ್ಲಿಗೆ?
ಯಾರು ಬಂದಿಲ್ಲ ಸರ್.
ಹ್ಞೂ.
ಯಾರೂ ಬಂದಿಲ್ಲ. ವಾಟ್ರ್ ಪೈಪ್ ಹೊಡೆದೋಗಿ ಹೆಚ್ಚು ಕಮ್ಮಿ 3 ತಿಂಗಳಾಯ್ತು. ಮಳೆ ಸ್ಟಾರ್ಟ್ ಆಯ್ತಲ್ಲ ಆಗ.
ಹ್ಞೂ.
ನೀರಿಲ್ಲ ಕುಡಿಯೋಕ್ಕೆ. ಇವ್ರ ಮನೆ ಬೋರಿಂದ ಇಟ್ಕೋಬೇಕು ನೀರ ಕುಡಿಯೋಕೆ ನಾವು.
ಹ್ಞೂ.
ಅರ್ಜಿ ಕೊಟ್ಟು ಎಷ್ಟು ವರ್ಷ ಆಯಿತು?
ಅರ್ಜಿ ಒಂದು 4-5 ತಿಂಗಳಲ್ಲಿ ಕೊಟ್ಟಿದ್ದು ನಾನು. ಒಂದು 6 ತಿಂಗಳಾಯ್ತು ಅಂದ್ಕೊಳ್ಳಿ.
ಹ್ಞೂ.
ಸರಿ ಆಯ್ತದೆ, ಕೆಲಸ ಮಾಡ್ತಿಲ್ಲ. ಪೈಪ್ ಎಲ್ಲ ಹೊಡೆದೋದ್ರೆ ಅವರು ರೆಸ್ಪಾನ್ಸ್ ಮಾಡೋದಿಲ್ಲ.
ಹ್ಞೂ.
ನಾವೇ ಸರಿ ಮಾಡ್ಕೋಬೇಕು.
ಹ್ಞೂ.
ನಾನೇ ಒಂದು 2-3 ಸರಿ ಸರಿ ಮಾಡಿಕೊಂಡೆ. ಈಗ ಅಲ್ಲಿ ಕೆಳಗಡೆ ಹಳ್ಳದಿಂದ ನೀರು ತಗೊಬರ್ಬೇಕು ನಾವು ಕುಡಿಯೋಕ್ಕೆ.
ಹ್ಞೂ.
ಮತ್ತು ಈ ಕರೆಂಟ್ ಇಲ್ಲಿ ನೀರಿಲ್ಲ ಅಂದರೆ ಇವ್ರು ಬೋರಿಂದ ಹಿಡ್ಕೊಂಡು ಹೋಗ್ಬೇಕು ಅಲ್ಲಿ ಮನೆ ಗಂಟ.
ಹ್ಞೂ ಹ್ಞೂ.